ಜಿಗಿಬೇಕು, ಎತ್ತ ಎತ್ತರ ಜಿಗಿಬೇಕು ತೀತ ಅಂದ್ರೆ ಏನಕ್ಕನವ ನಾಳೆ ಪೊಲೀಸರ ಆತನ, ಸೈನಿಕರ ಆತನ. ಮಾಸ್ತರ್ ಆಗ್ಬೇಕಂದ್ರ ಎಲ್ಲಾ ಪುಸ್ತಕ ಓದ್ಬೇಕ, ಕನ್ನಡ, ಹಿಂದಿ, ಇಂಗ್ಲೀಷ್, ಸಮಾಜ ವಿಜ್ಞಾನ, ಗಣಿತ. ಈಗ ನಿನ್ನೆ ಪ್ರಭು ಸರು ಪೇಪರ್ ಬರೆಯಕ್ಕೆ ಹೋಗಿದ್ರು, ಟಿ ಇ ಟಿದು, ಹೌದಾ? ಎಲ್ಲ ಇಷ್ಟು ದಪ್ಪ ಪುಸ್ತಕ ಓದಾಕತ್ತಿದ್ರು ನೋಡಿರಿ, ನೋಡಿ ಎಷ್ಟು ಮಂದಿ ನೋಡ್ರಿ, ಹೌದಲ್ಲ? ಈಟ ಇತ್ತನ ಬುಕ್ ಅದು ಎಷ್ಟಿತ್ತು? ಇಷ್ಟು ದಪ್ಪ ಇತ್ತು. ಅಂದ್ರೆ ಅಷ್ಟೆಲ್ಲ ಓದಿ ಹಗಲಿ ರಾತ್ರಿ ಕಣ್ಣಾಗ ಎಣ್ಣೆ ಬಿಟ್ಕೊಂಡು ನಿದ್ದೆ ಬಂದ್ರು ಹೋಗಿ ಮಕ ತಕ್ಕೊಂಡು ಓದಿದ್ರೆ ಏನಾಗ್ತದ? ಶಿಕ್ಷಕರಾಗಕ್ಕಾಗ್ತದೆ. ಅರ್ಥಾತ? ಅದಕ್ಕೆ ನಿಮಗೆಲ್ಲ ಹೇಳೋದು, ನಾ ಅನ್ಕೊಂಡ್ರೆ ಯಾವುದು ಆಗೋದಿಲ್ಲ ಪ್ರದೀಪ್. ನಾ ಅನ್ಕೋತೇನಿ ಅಂದ್ರೆ ಆಗೋದಿಲ್ಲ. ನೀವು ಪ್ರಯತ್ನ ಮಾಡ್ಬೇಕು ಹಗಲಿ ರಾತ್ರಿ ತೀತ ಅಂದ್ರೆ ಏನಾಗ್ತದೆ, ನಿಮ್ಮ ಜ್ಞಾನ ಬೆಳೀತದ. ಅಷ್ಟ ಇಷ್ಟು ಮಾತಾಡೋಕೆ ಅವಕಾಶ ಮಾಡಿಕೊಟ್ರೆ ದಯವಿಟ್ಟು ಏನು ಮಾಡಿ, ಇದು ಬರೀ ಹೇಳೋದು ಕೇಳೋದು ಸುಮ್ ಕುಂದ್ರದು ಹೋಗೋದು ಆಗಬಾರ್ದು. ತೀತ ನಮಗೂ ಏನಾದ ಆಸೆ, ನಮ್ಮ ಗುಡಿಹಾಳ ಶಾಲೆ ಒಳಗ ತೀತ ನಮ್ಮ ನಾ ನಾ ನಮಗೂ ಒಂದು ಆಸೆ ಅದ, ಏನಪ್ಪ ನನ್ನ ಕೈಯಾಗ ಕಲ್ತವ್ರು ಅನ್ನುವಂಥ ಪ್ರೀತಿ ಅಭಿಮಾನ ನಮ್ಗೆ ಯಾವಾಗಲೂ ಇರ್ತದೆ. ಏ ನಾ ಇಷ್ಟನೇ ವಯಸ್ಸಿನಾಗ ಅಲ್ಲಿದ್ನಿ, ನನ್ನ ಕೈಯಾಗ ಲಿಂಗದಳ್ಳಿ ಅಂತಿದ್ಲು, ಆಮ್ಯಾಗ ಜಂಗಾಣಿ ಅಂತಿದ್ಲು, ಆ ಆಮ್ಯಾಗ ಯಾರಿದ್ರು ಹೌದಲ್ಲ, ಪ್ರದೀಪ್ ಚೌಧರಿ ಅಂತಿದ್ದ. ಇವತ್ತವ ಏನಾಗ್ಯಾನ ಅಂತ ನಾಳೆ ನಾವೆಲ್ಲೇ ಕುಂತು ಕೇಳಿದ್ರು, ಸರ್ ಇವತ್ತವ ಅವತ್ತು ನಿಮ್ಮ ಕೈಯಾಗ ಕಲ್ತವ ಡಾಕ್ಟರ್ ಆಗ್ಯಾನ, ಇಂಜಿನಿಯರ್ ಆಗ್ಯಾನ, ಅವಾಗ ಏ ಅಡ್ಡಿ ಇಲ್ಲಪ್ಪ ನಾ ಸರ್ ಆಗಿ ದುಡ್ದಿದ್ದು ಸಾರ್ಥಕ ಆತಂತ ನಮ್ಗೆ ಅನಿಸ್ತದ. ಅರ್ಥ ಆತಾ? ಅದಕ್ಕೆ ಹಂಗೆ ನೀವು ಆಗಬೇಕು. ಇವತ್ತು ನೋಡ್ರಿ, ನಿಮ್ಗೆ ಏನೇ ಕಷ್ಟ ಐತಂದ್ರ ತಂಗಿ, ಇವತ್ತು ನಿಮ್ಗೆ ಏನೇ ಕಷ್ಟ ಐತಂದ್ರ ಬಾ ಬಾ ಒಳಗೆ ಬಾ, ಆ, ಅದಾರ ಬಾ, ಅದಾರ ಬಾ ಈ ಕಡೆ ಬಾ, ಹ್ಞೂ ಬಾ, ಹ್ಞೂ ಹ್ಞೂ ಕುಂದ್ರ,
ಏಯ್ ಕುಂದ್ರು ದಾಮನ್.
ಹ್ಞೂ ಈಗ ಮಾತಾಡ್ಬೇಡ ಕುಂದ್ರ. ಅದಕ್ಕೆ ನೋಡ್ರಿ, ನೀವೆಲ್ಲರೂ ಏನಪ್ಪಾ ಅಂತಂದ್ರೆ ಆ ರೀತಿ ಆಗಬೇಕು ಆಯ್ತಾ? ಅದಕ್ಕೆ ಇನ್ನೊಂದು ವಿಷಯ ಖುಷಿ ಸಂಗತಿ ಏನಂದ್ರ, ಆ, ನಮ್ಮ ಗುಡಿಹಾಳ ಶಾಲೆಗೆ ಒಬ್ರು ಮ್ಯಾಥ್ಸ್ ಹೇಳೋರು ಬ ಬರ್ತಾರೆ, ಇನ್ನೊಬ್ರು ಮ್ಯಾಥ್ಸ್ ಹೇಳೋರು ಬರ್ತಾರ. ಅದಕ್ಕೆ ಮೊನ್ನೆ ನಮ್ಮ ಸಿ ಆರ್ ಪಿರವರು ನನಗೆ ಹೇಳಿದ್ರು ಒಬ್ರು ತೊಗೊಂಡಾರೆ ಅಂತೇಳಿ. ಅದಕ್ಕೆ ಅವ್ರು ಈ ವಾರದಾಗ ಬರ್ಬೋದು ಆಯ್ತಾ? ಅದಕ್ಕೆ ನಮ್ಮ ಶಾಲೆಗೆ ಇನ್ನೂ ಅನೇಕ ಶಿಕ್ಷಕರು ಬರಲಿ, ಅನೇಕ ಜ್ಞಾನ ನಮ್ಮ ಶಾಲೆಗೆ ಬಳಕೆ ಆಗಲಿ, ಮತ್ತು ಇದ್ದಂಥ ಅತಿಥಿ ಶಿಕ್ಷಕರು ಅವರು ಸೇವೆಯೂ ನಮ್ಗೆ ಯಾವಾಗಲೂ ಇರಲಿ ಅಂಥೇಳಿ ಹಾರೈಸ್ತಾ, ಅದಕ್ಕೆ ನಮ್ಮ ಅಧ್ಯಕ್ಷರಿರ್ಬೋದು, ನೀವೆಲ್ಲರೂ ಇರ್ಬೋದು, ಈ ಒಂದು ಶಾಲೆಗೆ ಎಪ್ಪತ್ತೈದು ವರ್ಷ ಆಗ್ಯದ. ಆ ಎಪ್ಪತ್ತೈದು ವರ್ಷದ ಒಂದು ಕಾರ್ಯಕ್ರಮವನ್ನ ನಿಮ್ಮಪ್ಪ ನಿಮ್ಮವ್ವ ಎಲ್ಲ ಊರನ್ನೋರು ಹಿರಿಯರು ಕೂಡ್ಕೊಂಡು ಮಾಡುವಂಥದ್ದು ಹೊರತು ನಾನು ಒಬ್ಬ ಇಲಾಖೆ ಪ್ರತಿನಿಧಿ ಅಲ್ಲ, ನಿಮ್ಮ ಊರಿನ ಮಗ ಆಗಿ ನಿಮ್ಮ ಜೊತೆಯಲ್ಲಿ ಯಾವಾಗಲೂ ಇರಕ್ಕೆ ಇಷ್ಟಪಡ್ತೇನೆ ಅಂತ ಹೇಳ್ತಾ, ಅದಕ್ಕೆ ಇವತ್ತು ಸಮುದಾಯದ ಶಾಲಾ ಕಾರ್ಯಕ್ರಮಕ್ಕೆ ಆಗಮಿಸಿ, ಆ್ಯಕ್ಚುಲಿ ನಮ್ಮ ಅಧ್ಯಕ್ಷರು ಪಾಪ ಅವರು ಹೊಲಕ್ಕೆ ಅನೇಕ ಕೆಲಸ ಇದ್ರು, ಆದ್ರೂ ಸಹ ಹೇಳಿದ್ಕೊಂಡು ಆಯ್ತು ಸರ್ ಬರ್ತೇನೆ ಅಂತ ಅವ್ರು ತಮ್ಮ ಕೆಲಸ ಎಲ್ಲ ಬದಿಗೊತ್ತಿ ಬಂದರು. ಅಪ್ಪೇ ಸುಮ್ಮನೆ. ಅದಕ್ಕೆ ನಿಮಗೆಲ್ಲರಿಗೂ ವೇದಿಕೆ ಮೇಲಿರುವಂಥ ಅವರಿವರೆನ್ನದೇ ಬನ್ಸೋಡೆ ಸರ್ ಮೊದಲಾಗಿ, ಆಮೇಲೆ ಇಬ್ರಾಹಿಂ ಭಯ್ಯ ಮೊದಲಾಗಿ, ಆ, ನರಸನಿಗಿ ಗೌಡ್ರು ಮೊದಲಾಗಿ, ಪ್ರಭು ಸರ್ ಮೊದಲಾಗಿ, ಯಲ್ಲಮ್ಮ ಟೀಚರ್ ಮೊದಲಾಗಿ, ಕಾಶಿಬಾಯಿ ಟೀಚರ್ ಮೊದಲಾಗಿ ತಮಗೆಲ್ಲರಿಗೂ ಏನಪ್ಪಾ ಅಂತಂದ್ರೆ ನಮ್ಮ ಇಲಾಖೆ ಪರವಾಗಿ, ನನ್ನ ವೈಯಕ್ತಿಕವಾಗಿ ತುಂಬು ಹೃದಯದ ಅನಂತ ಅನಂತ ಧನ್ಯವಾದಗಳು.